ಹಾಯ್ ಫ್ರೆಂಡ್ಸ್, ಇವತ್ತು ನಾವು ಕೇಳಲಿರುವುದು ಅತ್ಯಂತ ಪವಿತ್ರವಾದ ಹಾಗೂ ಜನರಿಗೆ ಅಪಾರ ಪುಣ್ಯವನ್ನು ನೀಡುವ ಒಂದು ವಿಶೇಷ ವ್ರತದ ಬಗ್ಗೆ. ಈ ವ್ರತದ ಹೆಸರು ಅಂಗಾರಕ ಚತುರ್ಥಿ. ಹಿಂದೂ ಧರ್ಮದಲ್ಲಿ ಚತುರ್ಥಿ ಎಂದರೆ ಗಣಪತಿ ದೇವರ ಆರಾಧನೆಗೆ ಅತ್ಯಂತ ಶ್ರೇಷ್ಠ ದಿನ. ಪ್ರತಿ ತಿಂಗಳು ಶುಕ್ಲ ಪಕ್ಷ ಮತ್ತು ಕೃಷ್ಣ ಪಕ್ಷದಲ್ಲಿ ಚತುರ್ಥಿ ಬರುತ್ತೆ. ಆದರೆ ಮಂಗಳವಾರದಂದು ಬರುವ ಚತುರ್ಥಿಗೆ ವಿಶೇಷವಾದ ಮಹತ್ವ ಇದೆ. ಅದನ್ನು ಅಂಗಾರಕ ಚತುರ್ಥಿ ಅಂತ ಕರೀತಾರೆ. ಅಂಗಾರಕ ಎಂದರೆ ಮಂಗಳ ಗ್ರಹ. ಮಂಗಳವಾರದ ದಿನ ಮಂಗಳ ಗ್ರಹದ ಪ್ರಭಾವ ಅಧಿಕವಾಗಿರುತ್ತೆ. ಈ ದಿನ ಗಣಪತಿ ದೇವರೊಂದಿಗೆ ಮಂಗಳ ಗ್ರಹದ ಅನುಗ್ರಹವೂ ದೊರೆಯುತ್ತೆ. ಹೀಗಾಗಿ ಈ ದಿನದ ಒಂದು ವ್ರತ ಮಾಡಿದರೆ ದುಷ್ಟ ಗ್ರಹಗಳ ಪ್ರಭಾವ ಕಡಿಮೆಯಾಗುತ್ತೆ. ಮಂಗಳ ದೋಷ, ಇಂದು ಕುವರ ದೋಷ ಎಲ್ಲವೂ ಕೂಡ ಕಡಿಮೆಯಾಗಿ ಆರೋಗ್ಯ ಸಮಸ್ಯೆ, ಭೂಮಿ ಸಂಬಂಧಿತ ಒಂದು ವಿವಾದ, ಶತ್ರುಪೀಡೆ, ಸಾಲಬಾಧೆ ಇವೆಲ್ಲವೂ ಕೂಡ ದೂರ ಆಗುತ್ತೆ. ಈಗ ಜನರ ನಂಬಿಕೆ ಮತ್ತು ಪೌರಾಣಿಕ ಕಥೆ ಹೇಳೋದಾದ್ರೆ, ಒಂದು ಕಾಲದಲ್ಲಿ ಭೂಮಿಯ ಮೇಲೆ ಅಂಗಾರಕ ನಾಮಕ ಒಬ್ಬ ಭಕ್ತ ಇದ್ದ. ಅವನು ಶೂರನೂ ಧರ್ಮನಿಷ್ಠನೂ ಆಗಿದ್ದ. ಆದರೆ ಅವನಿಗೆ ಜನ್ಮದಿಂದಲೂ ಮಂಗಳ ದೋಷ ಇತ್ತು. ಅವನು ಮದುವೆಯಾಗಲು ಯತ್ನ ಮಾಡಿದಾಗ ಎಲ್ಲರೂ ಅವನ ದೋಷ ನೋಡಿ ಹಿಂದೆ ಸರಿತಾ ಇದ್ರು. ಅವನು ಸಂಕಟದಿಂದ ಗಣಪತಿ ದೇವರ ಆರಾಧನೆಗೆ ತೊಡಗಿಕೊಂಡ. ಇನ್ನು 13 ವರ್ಷಗಳ ಕಾಲ ತಪಸ್ಸು ಮಾಡಿದ. ಅವನ ಭಕ್ತಿ ನೋಡಿ ಗಣಪತಿ ಸಂತುಷ್ಟಪಟ್ಟರು. 13 ವರ್ಷಗಳ ಅವರ ತಪಸ್ಸಿಗೆ ಫಲ ದೊರೆಯಿತು. ನಿನ್ನ ಹೆಸರಿನಲ್ಲಿ ಬರುವ ಚತುರ್ಥಿಯಂದು ನನ್ನ ಪೂಜೆ ಮಾಡಿದರೆ ಜನರ ಎಲ್ಲ ಅಡೆತಡೆಗಳು ಹೋಗಿ ಅವರ ಸುಖವಾಗಿ ಬದುಕ್ತಾರೆ ಅಂತ ವರ ನೀಡಿದರು. ಆ ದಿನದಿಂದ ಮಂಗಳವಾರ ಬರುವ ಚತುರ್ಥಿ ಅಂಗಾರಕ ಚತುರ್ಥಿ ಅಂತ ಹೆಸರು ಪಡೀತು. ಈ ದಿನದ ಆಚರಣೆ ವಿಧಾನ ಮಾಡೋದಾದ್ರೆ, ಬೆಳಿಗ್ಗೆ ಬ್ರಹ್ಮ ಮುಹೂರ್ತದಲ್ಲೇ ಎದ್ದು ಶುದ್ಧವಾಗಿ ಸ್ನಾನ ಮಾಡಿಬಿಟ್ಟು ಕೆಂಪು ಬಟ್ಟೆ ಧರಿಸಿ ಪೂಜಾ ಸ್ಥಳವನ್ನ ಶುದ್ಧಗೊಳಿಸಬೇಕು. ಗಣಪತಿ ದೇವರ ಮೂರ್ತಿ ಅಥವಾ ಚಿತ್ರವನ್ನ ಪೂಜಾ ವೇದಿಕೆಯಲ್ಲಿ ಇಟ್ಟು ಕೆಂಪು ಹೂ, ಕುಂಕುಮ, ಅಕ್ಷತೆ ಅರ್ಪಣೆ ಮಾಡಬೇಕು. ಗಣಪತಿಗೆ ಅವಲಕ್ಕಿ, ಬೆಲ್ಲ, ತೆಂಗಿನಕಾಯಿ, ಮೋದಕವನ್ನ ನೈವೇದ್ಯವಾಗಿ ಅರ್ಪಿಸಬೇಕು. ದಿನವಿಡೀ ಉಪವಾಸವಿರಬೇಕು ಅಥವಾ ಫಲಹಾರ ತಗೋಬೇಕು. ಮಧ್ಯಾಹ್ನ ಗಣಪತಿ ಅಷ್ಟೋತ್ತರ ಶತನಾಮಾವಳಿಯನ್ನ ಪಠಿಸಿ ಓಂ ವಕ್ರತುಂಡಾಯ ನಮಃ ಈ ಮಂತ್ರವನ್ನ ಕನಿಷ್ಠ 108 ಬಾರಿ ಜಪಿಸಬೇಕು. ಸಂಜೆ ಚಂದ್ರ ದರ್ಶನದ ನಂತರ ವ್ರತ ಮುಗಿಸ್ಬೇಕು. ಈ ದಿನದ ವ್ರತ ಕತೆ ಕೇಳೋದು ತುಂಬಾ ಕಡ್ಡಾಯ. ಕತೆ ಹೀಗಿದೆ. ಒಂದು ಕಾಲದಲ್ಲಿ ಒಬ್ಬ ಬ್ರಾಹ್ಮಣ ಕುಟುಂಬದಲ್ಲಿ ಮಗನಿಗೆ ಮಂಗಳ ದೋಷವಿತ್ತು. ಅವನ ತಾಯಿ ಅಂಗಾರಕ ಚತುರ್ಥಿಯಂದು ಗಣಪತಿಯನ್ನ ಪ್ರಾರ್ಥಿಸಿ ಉಪವಾಸ ಇದ್ದು ವ್ರತ ಮಾಡಿದ್ರು. ಕೆಲವು ದಿನಗಳಲ್ಲಿ ಅವನ ದೋಷ ನಿವಾರಣೆಯಾಗಿ ಉತ್ತಮ ಜೋಡಿ ಸಿಕ್ಕಿತು. ಹೀಗಾಗಿ ಈ ದಿನ ವ್ರತ ಮಾಡಿದ್ರೆ ಮದುವೆ ತೊಂದರೆ, ಕುಟುಂಬ ಕಲಹ, ಆರೋಗ್ಯ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ ಇವೆಲ್ಲವೂ ದೂರ ಆಗ್ತವೆ. ಜ್ಯೋತಿಷ್ಯ ಪ್ರಕಾರ ಮಂಗಳ ಗ್ರಹ ರಕ್ತವರ್ಣಿ, ಭೂಮಿ ಮತ್ತು ಶೌರ್ಯದ ಸಂಕೇತ. ಮಂಗಳ ಬಲವಾದಾಗ ಧೈರ್ಯ, ಶೌರ್ಯ, ಆಸ್ತಿ, ಲಾಭ, ವಿವಾಹ ಸೌಖ್ಯ ಬರುತ್ತೆ. ದುರ್ಬಲವಾದಾಗ ಕಲಹ, ಅಪಘಾತ, ಭೂ ವಿವಾದ, ಮದುವೆ ತಡ, ದಾಂಪತ್ಯ ಕಲಹ ಇತ್ಯಾದಿ ಸಮಸ್ಯೆಗಳು ಉಂಟಾಗುತ್ತೆ. ಹೀಗಾಗಿ ಮಂಗಳ ಗ್ರಹದ ಶಾಂತಿ ಮಾಡಲು ಅಂಗಾರಕ ಚತುರ್ಥಿ ಅತ್ಯಂತ ಸೂಕ್ತ. ಈ ದಿನ ಭಕ್ತರು ವಿಶೇಷವಾಗಿ ಕೆಂಪು ಬಟ್ಟೆ, ಕೆಂಪು ಹೂ, ಕೆಂಪು ಹಣ್ಣುಗಳೊಂದಿಗೆ ಪೂಜೆ ಮಾಡ್ತಾರೆ. ಕೆಲವರು ದೇವಸ್ಥಾನಗಳಲ್ಲಿ ಗಣಪತಿ ಹೋಮ, ಗಣಪತಿ ಸಹಸ್ರನಾಮ ಪಾರಾಯಣ, ಅಭಿಷೇಕ ಇತ್ಯಾದಿ ಮಾಡಿಸ್ತಾರೆ. ಮಹಿಳೆಯರು ಕುಟುಂಬದ ಸುಖ, ಪತಿ ಪತ್ನಿ ಸಂತಾನ ಭಾಗ್ಯಕ್ಕಾಗಿ ವ್ರತ ಮಾಡ್ತಾರೆ. ವ್ಯಾಪಾರಸ್ಥರು ತಮ್ಮ ವ್ಯಾಪಾರದಲ್ಲಿ ಲಾಭ, ಸಾಲ ಮುಕ್ತಿಗಾಗಿ ಈ ದಿನ ಗಣಪತಿ ಆರಾಧನೆ ಮಾಡ್ತಾರೆ. ಒಂದು ವಿಶೇಷ ನಂಬಿಕೆ ಏನಂದ್ರೆ, ಈ ದಿನ ಕೆಂಪು ಹೂವಿನೊಂದಿಗೆ ಓಂ ಅಂಗಾರಕಾಯ ನಮಃ ಈ ಮಂತ್ರವನ್ನ 21 ಬಾರಿ ಜಪಿಸಿದ್ರೆ ಮಂಗಳ ದೋಷ ಶಾಂತ ಆಗುತ್ತೆ. ಮಕ್ಕಳ ಆರೋಗ್ಯ ಸಮಸ್ಯೆ, ಪರೀಕ್ಷೆಯಲ್ಲಿ ಯಶಸ್ಸು ಎಲ್ಲವೂ ದೊರೆಯುತ್ತೆ. ಈ ದಿನದ ವ್ರತ ಮಾಡಿದವರು ಕನಿಷ್ಠ 21 ಅಂಗಾರಕ ಚತುರ್ಥಿಗಳನ್ನು ಮಾಡೋದು ಉತ್ತಮ ಅಂತ ಹಿರಿಯರು ಹೇಳ್ತಾರೆ. ಒಂದು ಬಾರಿ ಪ್ರಾರಂಭ ಮಾಡಿದರೆ 21 ಬಾರಿ ಮುಗಿಸಿ ತೀರ್ಥಕ್ಷೇತ್ರದಲ್ಲಿ ಪೂರ್ಣಾಹುತಿ ಮಾಡಬೇಕು. ಹೀಗೆ ಅಂಗಾರಕ ಚತುರ್ಥಿ ಕೇವಲ ಒಂದು ಹಬ್ಬ ಅಲ್ಲ, ಜೀವನದ ಅಡೆತಡೆಗಳನ್ನು ದೂರ ಮಾಡುವ ದೇವರ ದಯೆಯ ದಿನ. ಫ್ರೆಂಡ್ಸ್, ಈ ಬಾರಿಯ ಅಂಗಾರಕ ಚತುರ್ಥಿಯಲ್ಲಿ ನೀವು ಸಹ ಭಾಗಿಯಾಗಿ ಗಣಪತಿಯನ್ನ ಪೂಜೆ ಮಾಡಿ ನಿಮ್ಮ ಜೀವನವನ್ನ ಸುಖ, ಶಾಂತಿ, ನೆಮ್ಮದಿಯಿಂದ ಮಾಡಿಕೊಳ್ಳಿ. ದೇವರ ಕೃಪೆ ಸದಾ ನಿಮ್ಮೊಂದಿಗೆ ಇರಲಿ. ಜೈ ಗಣೇಶ ಅಂತ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಭಾರತ್ ಮಾತೆ.